ಏ ಗಪ್ಪಿಲ್ಲ ಹಾಡಕತ್ತ ಗಪ್.
ಕಣ್ಣಿತ್ತು ನೋಡದೆ ಕಲ್ಲಾಗಿ ಕುಂತಾರ ಕಾರ್ಖಾನೆ ಮಾಲೀಕರ. ಕಣ್ಣಿದ್ದು ನೋಡದೆ ಕಲ್ಲಾಗಿ ಕುಂತಾರ ಕಾರ್ಖಾನೆ ಮಾಲೀಕರ. ಅನ್ನ ನೀಡುವ ರೈತನ ಸಂಕಷ್ಟ ಕೇಳುವವರು ಯಾರ? ಅನ್ನ ಕೇಳುವವರ ಯಾರ? ಜಗದ ಜೀವಿಗೆ ಸಕ್ಕರೆ ಸಿಹಿಯನ್ನು ನೀಡುವ ರೈತರ ಕಂದನ ಹಂಗ ಕಬ್ಬಿನ ಬೆಳೆಸಿ ಬೆವರು ಸುರಿಸುವರ. ಸಾಲ ಸೋಲ ಮಾಡಿ ಔಷಧಿ ಗೊಬ್ಬರ ತಂದು ಹಾಕತಾರ. ಸಾಲ ಸೋಲ ಮಾಡಿ ಔಷಧಿ ಗೊಬ್ಬರ ತಂದು ಹಾಕತಾರ. ನಿದ್ದೆ ಇಲ್ಲದೆ ನೀರು ಹಾಯಿಸಲು ಕಾಯ್ದು ಕುಂತುವರ. ನಿದ್ದೆ ಇಲ್ಲದೆ ನೀರು ಹಾಯಿಸಲು ಕಾಯ್ದು ಕೂರುವರ. ಕರುಣೆ ಇಲ್ಲದ ಕಾರ್ಖಾನೆ ಮಾಲೀಕರು ಕಣ್ಮುಚ್ಚಿ ಕುಂತಾರ, ರೈತನ ಬೀದ್ಯಾಗ ಬಿಟ್ಟಾರ. ಕಣ್ಣಿದ್ದು ನೋಡದೆ ಕಲ್ಲಾಗಿ ಕುಂತಾರ ಕಾರ್ಖಾನೆ ಮಾಲೀಕರ. ಅನ್ನ ನೀಡುವ ರೈತನ ಸಂಕಷ್ಟ ಕೇಳುವವರು ಯಾರ? ಅನ್ನ ಕೇಳುವವರು ಯಾರ? ಚುನಾವಣೆ ಎನ್ನುವ ಚದುರಂಗ ಗೆಲ್ಲಲು ಕೈ ಮುಗಿದು ಬರ್ತಾರ. ರೈತನೇ ರಾಷ್ಟ್ರದ ಬೆನ್ನೆಲುಬು ಎಂದು ಹಾಡಿ ಹೊಗಳುತ್ತಾರ. ಚುನಾವಣೆ ಎನ್ನುವ ಚದುರಂಗ ಗೆಲ್ಲಲು ಕೈ ಮುಗಿದು ಬರ್ತಾರ. ರೈತನೇ ರಾಷ್ಟ್ರದ ಬೆನ್ನೆಲುಬು ಎಂದು ಹಾಡಿ ಹೊಗಳುತ್ತಾರ. ನವರಂಗಿ ಆಟವ ಆಡುತ್ತ ಮತಗಳ ಬೇಟೆ ಆಡುತ್ತಾರ. ನವರಂಗಿ ನವರಂಗಿ ಆಟವ ಆಡುತ್ತ ಮತಗಳ ಬೇಟೆ ಆಡುತ್ತಾರ. ನೀರಿನ ಹಂಗ ಪ್ರತಿನಿತ್ಯ ಹಣದ ಹೊಳೆಯ ಹರಸುತ್ತಾರ. ನೀರಿನ ಹಂಗ ಪ್ರತಿನಿತ್ಯ ಹಣದ ಹೊಳೆಯ ಹರಸುತ್ತಾರ. ರೈತನ ಗೋಳು ಕೇಳದೆ ಈಗ ಎಲ್ಲಿ ಹೋಗಿ ಕುಂತಾರ? ರೈತನ ಸಂಕಷ್ಟ ಕೇಳ್ತಾರ. ಕಣ್ಣಿದ್ದು ನೋಡದೆ ಕಲ್ಲಾಗಿ ಕುಂತಾರ ಕಾರ್ಖಾನೆ ಮಾಲೀಕರ. ಅನ್ನ ನೀಡುವ ರೈತನ ಸಂಕಷ್ಟ ಕೇಳುವವರು ಯಾರ? ಅನ್ನ ಕೇಳುವವರ ಯಾರ? ಗುರ್ಲಾಪುರದಲ್ಲಿ ರೈತರ ಹೋರಾಟ ನಡೆದೈತಿ ಬಲು ಜೋರ.
ರಾಜ್ಯದ ಹೆದ್ದಾರಿ ತುಂಬೆಲ್ಲ ಕಾಣತವ ಹಸಿರು ಟಾವೇಲ. ಗುರ್ಲಾಪುರದಲ್ಲಿ ರೈತರ ಹೋರಾಟ ನಡೆದೈತಿ ಬಲು ಜೋರ. ರಾಜ್ಯದ ಹೆದ್ದಾರಿ ತುಂಬೆಲ್ಲ ಕಾಣತವ ಹಸಿರು ಟಾವೇಲ. ಕನ್ನಡ ನಾಡಿನ ಸಂತ ಮಹಂತರು ಬಂದು ನಿಂತಾರ. ಕನ್ನಡ ನಾಡಿನ ಸಂತ ಮಹಂತರು ಬಂದು ನಿಂತಾರ. ನಿತ್ಯ ದಾಸೋಹ ಸತ್ಯ ಝೇಂಕಾರ ನಡೆದೈತಿ ಭರಪೂರ. ರೈತರ ಗೋಳು ನೋಡುವ ಕಾಲ, ರೈತರ ಗೋಳು ನೋಡುತ್ತ ಕಾಲ ಕಳೆಯೋದು ಸರಿಯಲ್ಲ.
ಹಲೋ ಹಲೋ, ಹಾಂ ಸರ್ ಹೇಳ್ರಲ್ಲ
ರೈತರ ಗೋಳು ನೋಡುತ್ತ ಕಾಲ ಕಳೆಯೋದು ಸರಿಯಲ್ಲ.
ಸರ್. ಒಂದು ನಿಮಿಷ ನಿಮ್ದು ಅದು ಇದನ್ನ ಪೋಸ್ಟ್ ನಿಮ್ಗೆ ಅದು ಇದನ್ನ ಪ್ರಮಾಣ ಇದನ್ನ ಪತ್ರ ಕೊಟ್ಟಿರ್ತಾರಲ್ಲ, ಪತ್ರ ಕಳ್ಸಿರಲ್ಲ ಸರ್, ನಾ ಲೈವ್ದಾಗ ಇದ್ದೇನೆ ರೀ.
ಭೂಮಿ ತಾಯಿಯ ಚೊಚ್ಚಿಲ ಮಗಡಿಂಗೆ ಬಡದಂಗ ಬರ ಸಿಡಿಲ, ಬರಿದು ಆಯ್ತು ಭೂಮಿ ಒಡಲ.
ಹಾಂ, ಲೈವ್ ಹಾಕಿದೇವ್ರಿ ಸರ್, ಈಗ ಲೈವ್ದಾಗ ಇದ್ದೇವ್ರಿ.
ಕಣ್ಣಿದ್ದು ನೋಡದೆ ಕಲ್ಲಾಗಿ ಕುಂತಾರ ಕಾರ್ಖಾನೆ ಮಾಲೀಕರ.
ಹಲೋ
ಅನ್ನ ನೀಡುವ ರೈತನ ಸಂಕಷ್ಟ ಕೇಳುವವರು ಯಾರ?
ಹಲೋ, ನಿಮ್ಗೆ ಇದನ್ನ ಪತ್ರಿಕೆ ಹಾಕ್ತೀವಿ ಸರ್, ನಿಮ್ಗೆ ಇದನ್ನ ಕೊಟ್ಟು ಪ್ರಮಾಣ ಪತ್ರ ಕಳ್ಸಿದಾರಲ್ರಿ.
ಅನ್ನ ಕೇಳುವವರು ಯಾರ?
ಹಾಂ, ಅದನ್ನ ಪತ್ರಿಕೆ ಅಷ್ಟು ಹಾಕ್ಬಿಡ್ರಿ ಸರ್, ನಾ ಅದನ್ನ ಪೋಸ್ಟ್ ಮಾಡಿರ್ತೇನೆ.
ಧನ್ಯವಾದಗಳು.
ಈಗ ಅವರಿಗೆ ವಿಶೇಷವಾದ ಮೂಳು ಕುಡ್ದವ್ರ ಅವ್ರು ಇಲ್ಲೇ ಪ್ರೆಸ್ದವ್ರು ಅವ್ರು ಜೋರಾಗಿ ಚಪ್ಪಾಳಿ ಬಾರಿಸ್ರ.
ಜೈ ಜವಾನ್.
ಕುತ್ರಪ್ಪ ವಾಟ್ ಯಾವ್ದ ಹಂಗ ಕೇಳಿ ಮಣಿಗೆ ಹೋಗಿ ಬಿಡವ್ರ ಗಂಡು ಮಕ್ಕಳ್ರೆ.
ಹಾಂ ಸರ್, ಹಾಂ ಸರ್ ಹೇಳ್ರಲ್ಲ
ಈಗ ನಮ್ಮ ಮಲ್ಲಿಕಾರ್ಜುನ ಬಳ್ಳಾರಿ, ಈಗ ಈ ಮಲ್ಲಿಕಾರ್ಜುನ ಬಳ್ಳಾರಿ ಅವ್ರು ಮಾತಾಡ್ತಾರೆ.
ಸರ್. ಸರ್ ಅಂದ್ರೆ ನಿಮ್ದು ಅದಕ್ಕೆ ಲೋಗೋ ಐತ್ರಿ ಸರ್, ಒರಿಜಿನಲ್ ವಿಡಿಯೋ ಬೇಕ್ರಿ ಸರ್.
ಇದು ನಮ್ಮ ಬಡಿಗೋಡ ಹುಲಿ ಐತಿ, ಏನೋ ಒಂದು ಮಾತು ಹೇಳಿ ಹೋಗ್ತೈತಿ.
ಹಾಂ, ಒರಿಜಿನಲ್ ವಿಡಿಯೋ ಬೇಕ್ರಿ
ಹಲೋ, ನಮ್ಮ ರೈತ ಸಂಘದ ಎಲ್ಲ ಮುಖಂಡರಿಗೆ ಧನ್ಯವಾದಗಳು.
ಸರ್. ಒಂದು ಹಾಂ ಸರ್, ನಾ ಈಗ ಒಂದು ಸ್ವಲ್ಪ ಹೊರಗಡೆ ಇದ್ದೇನೆ ಸರ್.
ಚೂನಪ್ಪ ಪೂಜಾರಿ ಅವರ ಇವತ್ತಿಗೆ 3 ಎಕರೆ ಆಸ್ತಿ ಮಾರ್ಕೊಂಡ ಈ ರೈತ ಸಂಘಟನೆ ಮಾಡ್ಯಾರು.
ನೀವು ಇದನ್ನ
ನಮ್ಮಂತ ಮೂರು ಮಕ್ಕಳು ಯಾರು ಇಲ್ಲ, ನಾವೇ ಬಂದು ಸುತ್ತಿಲ್ಲ.
ಸರ್ ನಿಮ್ಗೆ ಜೈನಿಂಗ್ ಡೇಟಿಂದ ಒಂದು ಪ್ರಮಾಣ ಪತ್ರ ಕೊಟ್ಟಿರ್ತಾರಲ್ಲ, ಅದನ್ನೊಂದು ಕಳಿಸ್ತೀರಿ ಸರ್.
ಇವತ್ತಿಗೆ ಬಂದು ಈ ಚೂನಪ್ಪ ಪೂಜಾರಿ ಅವರಿಗೆ ಅಂದ್ರೆ ಇಡೀ ರೈತರೆಲ್ಲ ಬೆಂಬಲ ಸೂಚಿಸಬೇಕು.
ಓಕೆ ಓಕೆ, ಲೋಗೋ ಬ್ಲರ್ ಮಾಡಿ ಹಾಕಿರ್ತೇನೆ ತಗೋರಿ ಸರ್ ಸಾಯಂಕಾಲ.
ಇವ ಮುಂದಾಳತ್ವಾಗ ಎಲ್ಲ ಒಕ್ಕಟ್ಟ ಹೋಗ್ಬೇಕಂತ ಎರಡು ಮಾತು ಹೇಳಿ ಮುಗಿಸ್ತೀನಿ.
ಓಕೆ ಓಕೆ ಓಕೆ, ನಾ ಹಾಕ್ತೇನೆ ತಗೋರಿ ಸರ್.
ಈಗ ಹುಲಿಜಂತಿ ಮಾಳಿಂಗರಾಯ ಅಜ್ಜಾರು ಕೂಡ ಇವತ್ತು ನಮ್ಮ ವೇದಿಕೆಗೆ ಭಾಗವಹಿಸ್ಯಾರ, ಜೋರಾಗಿ ಚಪ್ಪಾಳೆ ಬಾರಿಸ್ರಿ.
ಆಯ್ತು ಆಯ್ತು, ಕಳ್ಸಿರಿ ಸರ್. ನಾ ಒಂದು ಸ್ವಲ್ಪ ಹೊರಗಿದ್ದೇನೆ ಸರ್. ನಾ ಓಕೆ ನಿಮ್ಗೆ ಹಾಕಿರ್ತೇನೆ ಸರ್, ಪೋಸ್ಟ್ ಮಾಡಿರ್ತೇನೆ.
ಆ ಹುಲಿ ಭಾಷೆನ ಬೇರೆ ಐತಿ, ಆಮೇಲೆ ಮಾತಾಡ್ತಾರು. ಈಗ ನಮ್ಮ ಹಾವೇರಿ ಹುಲಿ ಮಾತಾಡ್ತೈತಿ. ನಾಳೆ ಅದ 50,000 ಮಂದಿನ ಕರ್ಕೊಂಡ ಎಲ್ಲಿ ಹಾವೇರಿ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗೆ ಬರ್ತೈತೆ.
ಸ್ವಲ್ಪ ಏನೋ ನಿಮ್ಗೆ ಕೇಳಿಸ್ವಲ್ತೀರಿ ವಯಸ್ಸರ್ ಸರ.
ಅದ್ರ ಅವ್ರ ಭಾಷೆನ ಸುಮಾರು ನೋಡ್ರಿ, ದಿವಸ ಶಿವಾನಂದ ಪಾಟೀಲ್ ಹಿಂಗ ಅರ್ಧ ಕುಡಿತಾರ ಅವ್ರ ಹಿಂಗ ವೈ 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 ಅಂತೇಳಿ.
ಹಾಂ ಹಲೋ
ಯಾಕಂದ್ರೆ ಅವ್ರ ಜಿಲ್ಲಾ ಉಸ್ತುವಾರಿ ಯಾವ್ದ ಒಟ್ಟ ಬಿಡುದಿಲ್ಲ, ಊಟ ಬಸಿ ತೆಗಿಸ್ತಾನ. ಅದ ಹುಲಿ ಬೇರೆ ಐತಿ, ಮಾತಾಡ್ತಾರ.
ಹಲೋ, ಇಲ್ಲ ಸರ್, ಭಾಳ ಡಿಸ್ಟರ್ಬೆನ್ಸ್ ಐತಿ, ನಾನೇ ಫೋನ್ ಮಾಡ್ತೇನೆ ರೀ ನಿಮ್ಮ ನಂಬರ್ಗೆ.
ಈಗ ಅವ್ರು ದಯವಿಟ್ಟ ತಾವೆಲ್ಲರೂ ಶಾಂತರಾಗ್ರಿ. ಅಜ್ಜಾಗಿ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಅಜ್ಜಾಗಡೆ ಜಾಗ ಬಿಡ್ರಿಪ್ಪ ಹುಲಿಗೌಡ್ರ. ಒಂದು ನಿಮಿಷ.
ಪ್ರಾಥಮಿಕ ಗ್ರಾಮೀಣ ಮೂಡಲಿಗೆ 5,000 ರೂಪಾಯಿ, ಬಾಬೂಜಿ ಹಳ್ಳೂರು 2,000 ರೂಪಾಯಿ, ಹುಲ್ಕುಂದ ಪ್ರೇಮ್ ಕುಮಾರ್ ಅವರು 20,000 ರೂಪಾಯಿ ಕೊಟ್ಟರು, ಪ್ರೇಮ್ ಕುಮಾರ್ 5,000 ರೂಪಾಯಿ ಕೊಟ್ಟರು, ಲಕ್ಷ್ಮಣ್ 11 1,000 ರೂಪಾಯಿ, 1,500 ಕಲ್ಮೆ ಸುಸಡಿ, 2,000 ರೂಪಾಯಿ ಮಾರುತಿ ಬಂಗಿ, ರಾಜು ನಾಯಕ 1600, 2,500 ಗಾಯೇಂದ್ರ ಸಾಳ್ವಂಕಿ 5,000 ರೂಪಾಯಿ, ಬಸವೇಶ್ವರ ಬ್ಯಾಂಕ್ ನಾಗನೂರು, ಮಾಂತೇಶ್ ಶಿರಗೂರು ವಿಜಯನಗರ 2,000, ಗುಪ್ತ ಕಾಣಿಕೆ 1,000. ಇವ್ರಿಗೆ ಚಪ್ಪಾಳಿ ಬಾರಿಸ್ಬೇಡ್ರಿ. ಆಹಾ, ಚಪ್ಪಾಳಿ ಬಾರಿಸ್ರು ಜೋರಾಗಿ. ಹುಲಿಗೌಡ್ರ ಹಿಂಗ್ಯಾಕ್ ಮಾಡತ್ತೀರಿ? ಒಂದ್ ಸ್ವಲ್ಪ ಅಡ್ಮುಟ್ಟದ ಮಾತಾಡ್ತೀನಿ, ಟೆನ್ಷನ್ದಾಗ ತಪ್ಪು ತಿಳ್ಕೊಬೇಡ್ರಿ, ನಮ್ಮವ್ರದ್ರ ಮಾತಾಡತನ ನಡೀತಿಲ್ಲ. ಎಸ್ ಓಕೆ ಅಣ್ಣ, ಹೇಳಿ ಹುಲಿ ನೀ ಹೇಳ. ಇದ್ಯಾರಪ್ಪ ಈ ದೇಣಿಗೆಗಾರನು ಗೌರವಿಸ್ಬೇಕು, ಮುಖ್ಯ ಐತೆ ಅದು ಹುಲಿಗೌಡ್ರ. ಶಿವಸಾಯಿ ಫೌಂಡೇಶನ್ ಅವರು ಕೂಡ 1,000 ರೂಪಾಯಿ ಕೊಟ್ಟಾರ. ರಾಜೀವ್ ಗಣಪತಿ ಅವರು 5,000 ರೂಪಾಯಿ ಕೊಟ್ಟಾರ, ಅವ್ರಿಗೂ ಜೋರಾಗಿ ಚಪ್ಪಾಳಿ ಬಾರಿಸ್ರಿ. ಆಯ್ತು ಆಯ್ತು ಇಟ್ಕೋ. ಏ ಅಲ್ಲಿ ಮೀಡಿಯಾದವ್ರು ಸುತ್ತ ನಿಮ್ಗೆ ಕಾಲ್ ಬೀಳ್ತಾನ, ದಯವಿಟ್ಟು ಸೈಡ್ ಇರ್ರಿ, ಅವ್ರಿಗೆ ಒಟ್ಟ ಡಿಸ್ಟರ್ಬ್ ಮಾಡ್ಬೇಡ್ರಿ. ಪಾಪ ಇಲ್ಲಿ ನೋಡ್ರಿ, ಅವ್ರಿಗೂ ಕೂಡ ಅವರು ಮನುಷ್ಯರದಾರ, ಅವ್ರ ಇಡೀ ನಾಡಿಗೆ ನಿಮ್ಮಿಂದ ತೋರ್ಸತ್ತಾರ ಅಂತೇಳಿ ಅಲ್ಲಿ ಸಿದ್ದರಾಮಯ್ಯ ನರೇಂದ್ರ ಮೋದಿ ಕೂಡ ಯಪ್ಪ ಇದೇನು ಒಪ್ಪ ಜನಾಂದೋಲನ ಆಗೈತೆ, ಲಕ್ಷ ಗಂಟ್ಲೆ ಅವನವ್ ನಾವು ಸಾವಿರ ಸಾವಿರ ರೂಪಾಯಿ ರೊಕ್ಕ ಕೊಟ್ಟು ಕೊರ್ಸ್ರಿ ಯಾವ ಬರುದಿಲ್ಲ, ಇವತ್ತು ಲಕ್ಷ ಗಂಟ್ಲೆ ಜನ ಐತಿ, ನಮ್ಮ ಹಣಿಬಾರ್ ಅವರು ಬರೀತಾರ, ಅವ್ರು ಹೇಳ್ದಂಗೆ ಕೇಳ್ಬೇಕಂತ ಹೇಳಿ ಮುಖ್ಯಮಂತ್ರಿಗಳು ಒದ್ದಾಡತ್ತಾರ. ಆ ದೇವತೆಗಳಿಂದ ದಯವಿಟ್ಟು ಸೈಡ್ ಅವ್ರಿಗೆ ಅವಕಾಶ ಮಾಡ್ಕೊಳ್ಳಿ. ಇಲ್ಲಿ ಸೈಡ್ ಆಗ್ರಿ, ನಿಮ್ಗೆ ಹೇಳತ್ತನ, ಯಾರು ಯಾರು ಬಿಡಿ, ಅವ್ರ ಜಾಗ ಬಿಟ್ಟು ಬಡ್ಯಾಡಪ್ಪ, ಕೂಡ್ರಿ ತೆಳಗ ಕೂಡ್ರಿ. ಎಷ್ಟು ಸಲ ಕೂಡಾಕ ಕುಂಡಾಕ ನಿನಗೆ ಹಾರ್ಟ್ ಆಕೈತಿ, ಮತ್ತೆ ಈ ನಮನಿ ಮಾತಾಡ್ಸತ್ರಿ, ಕೂಡ್ರಿ. ಅದಕ್ಕಾಗಿ ಈಗ 2 ತಾಸಿನಾಗ ಜಡ್ಪಿ ಗಾಡಿನ ಪಂಪ್ ಮಠ ಛತ್ ಬಿಡ್ದು ನೀವು ಎಲ್ಲರೂ ಇಲ್ಲಿ ಕಿತ್ತ ಅಲ್ಲಿ ಆರಾಮ್ ಕೊಂಡು ಡಿಸ್ಪ್ಲೇ ಆಗ್ಬಿಡ್ತು, ನೋಡ್ಕೋತ ಹೋಗಿರಲ್ಲ. ಇಲ್ಲೇನಿಲ್ಲ ಅವರು. ಆಮೇಲೆ ಹೇಳ್ತೀನಿ, ಈಗ ಬಂದು ಈಗ ಹೇಳಂಗಿಲ್ಲ. ಅಣ್ಣ ಮಾತಾಡ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ.